ರಾಮಂ ರಮೇಶಂ ಭಜೆ ರಾಮೇಣ ವಿಹತಾ ನಿಶಾಚರಚಮೋ ರಾಮಾಯ ತಸ್ಮೈ ನಮಃ. ರಾಮಾನ್ನಾಸ್ತಿ ಪರಾಯಣಂ ಪರತರಂ ರಾಮಸ್ಯ ದಾಸೋऽಸ್ಮ್ಯಹಂ ರಾಮೇ ಚಿತ್ತಲಯಃ ಸದಾ ಭವತು ಮೇ. ಭೋ ರಾಮ ಮಾಮುದ್ಧರ, ಭೋ ರಾಮ ಮಾಮುದ್ಧರ. ಶ್ರೀ ಗುರುಭ್ಯೋ ನಮಃ. ನನ್ನ ಹೆಸರು ಪ್ರಜ್ಞಾ. ನಾನು ಶುಭಂಕರೋತಿ ಮೈತ್ರೇಯಿ ಗುರುಕುಲದಲ್ಲಿ ಓದುತ್ತಿರುವ ವಿದ್ಯಾರ್ಥಿನಿ. ನಾನು ಈಗ ರಾಮಾಯಣದ ಬಗ್ಗೆ ಗೊತ್ತಿರುವ ವಿಷಯವನ್ನು ನಿಮಗೆ ತಿಳಿಸಿಕೊಡಲು ಇಚ್ಛಿಸುತ್ತೇನೆ. ರಾಮಾಯಣವು ತ್ರೇತಾಯುಗದಲ್ಲಿ ನಡೆದ ಸಂಗತಿಯಾಗಿದೆ. ಹಿಂದೆ ಪ್ರಚೇತಸ ಎಂಬ ಮುನಿಗಳು ವಾಸವಾಗಿದ್ದರು. ಅಲ್ಲಿ ಪ್ರಚೇತಸರಿಗೆ ರತ್ನಾಕರ ಎಂಬ ಮಗ ಹುಟ್ಟಿದನು. ಆ ರತ್ನಾಕರನು ಬುದ್ಧಿವಂತನು, ಶೀಲವಂತನೂ ಸಹ ಆಗಿದ್ದನು. ಹೀಗಿರಲು ಒಮ್ಮೆ ಪ್ರಚೇತಸ ಮಹರ್ಷಿಗಳ ಮರಣವಾದ ಮೇಲೆ ರತ್ನಾಕರನ ಮೇಲೆ ಎಲ್ಲ ಸಂಸಾರದ ಜವಾಬ್ದಾರಿಯು ಸಹ ಬಿದ್ದಿದ್ದ ಕಾರಣ ಅವನು ದರೋಡೆಯನ್ನು ಮಾಡಲಾರಂಭಿಸಿದನು. ಇದರಿಂದ ಕಾಡ ಕಾಡಿಗೆ ಬರುವ ಎಲ್ಲ ಜನರ ಜನರಿಂದ ಅವರ ವಸ್ತುಗಳನ್ನು ದರೋಡೆ ಮಾಡಲಾರಂಭಿಸಿದನು. ಹೀಗೆ ಒಂದು ದಿನ ನಾರದ ಮುನಿಗಳು ವನವಿಹಾರಕ್ಕಾಗಿ ಕಾಡಿಗೆ ಬಂದಾಗ ಅವರ ಅಂದರೆ ನಾರದ ಮುನಿಗಳ ವಸ್ತುಗಳನ್ನು ದರೋಡೆ ಮಾಡಿದನು. ಹೀಗೆ ನಾರದ ಮುನಿಗಳು ಒಂದು ಪ್ರಶ್ನೆಯನ್ನು ರತ್ನಾಕರನಿಗೆ ಕೇಳುತ್ತಾರೆ. ಏನೆಂದರೆ, ರತ್ನಾಕರ ರತ್ನಾಕರ ನೀನು ಯಾತಕ್ಕಾಗಿ ಈ ಪಾಪ ಕಾರ್ಯವನ್ನು ಮಾಡುತ್ತಿದ್ದೀಯಾ ಎಂದು ಕೇಳಿದಾಗ ರತ್ನಾಕರನು, ನನ್ ನನ್ನ ಮೇಲೆ ಇಡೀ ಸಂಸಾರದ ಜವಾಬ್ದಾರಿ ಇದೆ, ಅದನ್ನೆಲ್ಲ ನಡೆಸಲು ನಾನು ಈ ದರೋಡೆ ದರೋಡೆ ಕೃತ್ಯವನ್ನು ಮಾಡುತ್ತಿದ್ದೇನೆ ಎಂದಾಗ ನಾರದರು ಸಹನೆಯಿಂದ ಕೇಳ್ತಾರೆ. ಏನಂತ ಅಂದ್ರೆ, ನೋಡು, ನೀ ಈ ಪಾಪ ಕಾರ್ಯ ಕಾರ್ಯವನ್ನು ಮಾಡ್ತಾ ಇದೀಯ, ಈ ಪಾಪವನ್ನು ನಿನ್ನ ಸಂಸಾರದಲ್ಲಿರುವ ಹೆಂಡತಿಯಾಗಲಿ ಮಕ್ಕಳಾಗಲಿ ಅನುಭವಿಸುತ್ತಾರಾ ಅಂತ ಹೇಳಿದಾಗ ರತ್ನಾಕರನು ಹೆಂಡತಿ ಹತ್ರ ಹೋಗಿ ಕೇಳ್ತಾನೆ, ನಾನು ನಿನಗೆ ಆಹಾರ ಹಣ ಎಲ್ಲಾನು ದರೋಡೆ ಮಾಡ್ಕೊಂಡು ತಗೊಂಡ್ಬರ್ತೀನಿ, ನಾನು ಪಾಪ ಕೆಲಸವನ್ನ ಮಾಡ್ತಾ ಇದ್ದೀನಿ, ಆ ಪಾಪ ಕೆಲಸಕ್ಕೆ ನೀನು ನನ್ನ ಜೊತೆ ಬರ್ತೀಯ ಅಂತ ಹೇಳಿದಾಗ ಹೆಂಡತಿ ಕೇವಲ ಒಂದೇ ಒಂದು ಮಾತು ಹೇಳ್ತಾಳೆ. ಏನಂತ ಹೇಳಿದ್ರೆ, ನೀನು ಪಾಪ ಮಾಡಿದವನು, ನೀನು ಅದನ್ನ ಫಲ ಅನುಭವಿಸ್ಬೇಕೇ ಹೊರತು ನಾನು ಅನುಭವಿಸಲ್ಲ ಅಂತ ಹೇಳಿದಾಗ ರತ್ನಾಕರನಿಗೆ ತುಂಬಾ ಬೇಜಾರಾಗುತ್ತೆ. ಬೇಜಾರಾಗಿ ಪುನಃ ನಾರದ ಮುನಿಗಳ ಹತ್ರ ಬಂದು ಹೇಳ್ತಾನೆ, ಇಲ್ಲ, ನಾನು ಪಾಪ ಕಾರ್ಯ ಮಾಡಿದ್ದೆ ನಾನೇ ಅನುಭವಿಸ್ಬೇಕು ಅಂತ ಹೇಳಿದಾಗ ನಾರದ ಮುನಿಗಳು ರಾಮ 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 ಅಂತ ಜಪ ಮಾಡು ಅಂತ ಹೇಳ್ತಾರೆ. ಆದ್ರೆ ರತ್ನಾಕರನಿಗೆ ರಾಮ ಅಂತ ಹೇಳಕ್ಕೆ ಬರ್ತಾ ಇರೋದಿಲ್ಲ. ಯಾಕಂದ್ರೆ ಅವರು ದರೋಡೆ ಮಾಡ್ತಾ ಇರ್ಬೇಕಾದ್ರೆ ಒಮ್ಮೆಗೆ ನಾಲಿಗೆಯಿಂದ ರಾಮ ಅಂತ ಪದ ಬರೋದಿಲ್ಲ. ಅದಕ್ಕೆ ನಾರದ ಮುನಿಗಳು ಒಂದು ಉಪಾಯವನ್ನು ಮಾಡಿ ಮರ ಮರ ಅಂತ ಹೇಳಲು ಹೇಳ್ತಾರೆ. ಆಗ ರತ್ನಾಕರರು ಒಂದು ಮರದ ಕೆಳಗೆ ಕುಳಿತುಕೊಂಡು ಮರ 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 ಅಂತ ಜಪಿಸೋಕೆ ಸ್ಟಾರ್ಟ್ ಆರಂಭ ಮಾಡ್ತಾರೆ. ಇದರಿಂದ ಮರ ಮರ ಹೋಗಿ ಮತ್ತೆ ರಾಮ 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 ಅಂತ ಆಗುತ್ತೆ. ಹೀಗೆ ಬಹಳ ವರ್ಷಗಳು ಶ್ರದ್ಧೆ ನಿಷ್ಠೆಯಿಂದ ಜಪಾನ ಮಾಡ್ತಾರೆ. ರತ್ನಾಕರರ ಮೈ ಮೇಲೆಲ್ಲ ಹುತ್ತ ಬೆಳೆಯುತ್ತೆ. ತುಂಬಾ ವರ್ಷಗಳ ನಂತರ ನಾರದರು ಪುನಃ ಭೂಮಿಗೆ ಬಂದು ರತ್ನಾಕರನ್ನ ಎಬ್ಬಿಸ್ತಾರೆ. ಆಗ ಅವನು ರತ್ನಾಕರನ ಮೈ ತುಂಬ ಎಲ್ಲ ಹುತ್ತ. ಹುತ್ತ ಅಂತ ಹೇಳಿದ್ರೆ ಸಂಸ್ಕೃತದಲ್ಲಿ ವಲ್ಮೀಕ ಅಂತ. ವಲ್ಮೀಕದಿಂದ ಆಚೆ ಬಂದ ಮನುಷ್ಯನಿಗೆ ವಾಲ್ಮೀಕಿ ಎಂಬ ಹೆಸರಾಗುತ್ತೆ. ಆದ್ದರಿಂದ ಈಗಿನ ಕಾಲದಲ್ಲೂ ರತ್ನಾಕರನನ್ನು ವಾಲ್ಮೀಕಿ ಎಂಬ ಹೆಸರಿನಿಂದ ಗುರುತಿಸ್ತಾರೆ. ಹೀಗೆ ವಾಲ್ಮೀಕಿಯವರು ಒಳ್ಳೆಯವರಾಗಿ ಆಶ್ರಮದಲ್ಲಿ ವಾಸಿಸಕ್ಕೆ ಆರಂಭ ಮಾಡ್ತಾರೆ. ಹೀಗಿರ್ಬೇಕಾದ್ರೆ ಒಂದು ದಿನ ಮರದ ಮೇಲೆ ಎರಡು ಕ್ರೌಂಚ ಪಕ್ಷಿಗಳು ಕೂತಿರುತ್ತೆ. ಆ ಎರಡು ದಂಪತಿಗಳು ಎರಡೂ ದಂಪತಿಗಳು ಸುಖವಾಗಿ ವಾಸಿಸ್ತಾ ಇರ್ಬೇಕಾದ್ರೆ ಒಬ್ಬ ಬೇಟೆಗಾರ ಬಂದು ಗಂಡು ಕ್ರೌಂಚ ಪಕ್ಷಿಯನ್ನು ಸಾಯಿಸ್ತಾನೆ. ಇದನ್ನು ನೋಡಿದ ವಾಲ್ಮೀಕಿಯವರಿಗೆ ತುಂಬಾ ಬೇಸರ ಆಗುತ್ತೆ. ಆ ಶ್ಲೋಕದಿಂದ ಶ್ಲೋಕ ಹುಟ್ಟುತ್ತೆ. ಆ ಶ್ಲೋಕವೇ ಇಡೀ ಸಂಸ್ಕೃತ ವಾಂಗ್ಮಯಕ್ಕೆ ಅಥವಾ ಸಂಸ್ಕೃತ ಸಾಹಿತ್ಯಕ್ಕೆ ಮೊದಲ ಶ್ಲೋಕವಾಗಿದೆ. ಆ ಶ್ಲೋಕ ಏನಂತ ಹೇಳಿದ್ರೆ, ಮಾನಿಷಾದ ಪ್ರತಿಷ್ಠಾನ ತ್ವಮಗಮ ಶಾಶ್ವತಿ ಸಮಾಹ ಯತ್ಕ್ರೌಂಚ ಮಿಥುನಾದೇಕಂ ಅವಧಿ ಕಾಮ ಮೋಕ್ಷಿತಾಹ ಅಂತ. ಈ ಶ್ಲೋಕವೇ ಇಡೀ ಸಂಸ್ಕೃತ ಸಾಹಿತ್ಯದ ಅಥವಾ ಇಡೀ ಮಹಾಕಾವ್ಯದ ಪ್ರಥಮ ಶ್ಲೋಕವಾಗಿದೆ. ಆದ ಕಾರಣ ರಾಮಾಯಣವನ್ನು ಆದಿಕಾವ್ಯ, ವಾಲ್ಮೀಕಿಯನ್ನು ಆದಿಕವಿ ಅಂತ ಹೇಳ್ತಾರೆ. ಈ ರಾಮಾಯಣವು ತ್ರೇತಾಯುಗದಲ್ಲಿ ನಡೆದದ್ದು ಮತ್ತು ರಾಮಾಯಣದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳು ಹೊಂದಿದ್ದು ನಮಗೆ ಆದರ್ಶಪೂರ್ಣವಾಗಿದೆ. ನಂತರ ಒಮ್ಮೆ ಶ್ರವಣಕುಮಾರನ ತಂದೆ ತಾಯಿಯರಿಗೆ ವೃದ್ಧಾಪ್ಯ ಬಂದಿರುತ್ತೆ. ಅವರಿಗೆ ಒಂದು ಆಸೆ ಇರುತ್ತೆ, ಒಮ್ಮೆ ನಾನು ಸಾಯುವ ಮುಂಚೆ ಕಾಶಿಗೆ ಹೋಗ ಬರಬೇಕಾದಂತ ಆಸೆಯನ್ನ ತನ್ನ ಮಗನಾದ ಶ್ರವಣಕುಮಾರನಲ್ಲಿ ಹೇಳಿಕೊಂಡಾಗ ಶ್ರವಣಕುಮಾರ ಇಲ್ಲ ಅಂತ ಹೇಳ್ದೇನೆ ತನ್ನ ತಂದೆ ತಾಯಿ ಇಬ್ಬರನ್ನೂ ಪೂಜ್ಯ ಭಾವದಿಂದ ಕಂಡು ಹೆಗಲ ಮೇಲೆ ಹೆಗಲ ಮೇಲೆ ತಂದೆ ತಾಯಿ ಇಬ್ಬರನ್ನೂ ಇರಿಸಿಕೊಂಡು ಕಾಶಿ ಯಾತ್ರೆಗೆ ಹೊರಡ್ತಾನೆ. ಆ ಕಾಶಿ ಯಾತ್ರೆಗೆ ಹೊರಡಬೇಕಾದ್ರೆ ದಾರಿ ಮಧ್ಯದಲ್ಲಿ ಮಾತಾಪಿತೃ ಇಬ್ರು ಇಬ್ಬರಿಗೂ ಸಹ ಬಾಯಾರಿಕೆ ಉಂಟಾಗಿ ಶ್ರವಣಕುಮಾರನಲ್ಲಿ ಪ್ರಾರ್ಥಿಸತೊಡಗ್ತಾರೆ, ನನಗೆ ನೀರು ಬೇಕು ಅಂತ. ಆಗ ಶ್ರವಣಕುಮಾರ ನದಿಯನ್ನು ಹುಡುಕಿ ನದಿಯಲ್ಲಿ ನೀರನ್ನು ತರಲು ಹೋದಾಗ ಕಾಡಿನಲ್ಲಿ ರಘುವಂಶದ ದೊರೆಯಾದಂತಹ ದಶರಥ ಮಹಾರಾಜನು ಬೇಟೆಗಾಗಿ ಕಾಯ್ತಾ ಇರ್ತಾನೆ. ಅವನಿಗೆ ಒಂದು ವಿದ್ಯೆ ಬಂದಿರುತ್ತೆ. ಏನಂತ ಹೇಳಿದ್ರೆ ಶಬ್ದವೇದಿ ವಿದ್ಯೆ ಅಂತ ಹೇಳಿದ್ರೆ ಎಲ್ಲಿ ಶಬ್ದ ಬರುತ್ತೋ ಆ ಕಡೆ ಆ ಕಡೆ ಬಾಣ ಬಿಡು ಬಿಡುವುದನ್ನು ದಶರಥ ಮಹಾರಾಜ ಕಲ್ತಿರ್ತಾನೆ. ಆ ದಶರಥ ಮಹಾರಾಜನು ಬೆಳಗ್ಗಿಂದ ಸಂಜೆ ತನಕ ಬೇಟೆಗಾಗಿ ಹುಡುಕ್ತಿರ್ಬೇಕಾದ್ರೂ ಬೇಟೆ ಸಿಗೋದಿಲ್ಲ. ಇದರಿಂದ ಬೇಸತ್ತ ದಶರಥ ಮಹಾರಾಜನು ಏನ್ ಮಾಡೋದು ಅಂತ ಚಿಂತಿಸ್ತಿರ್ಬೇಕಾದ್ರೆ ಶ್ರವಣಕುಮಾರ ನೀರ್ ತಗೊಳ್ಳೋ ಸದ್ದು ಕೇಳಿಸುತ್ತೆ. ಆಗ ದಶರಥ ಮಹಾರಾಜ ಚಿಂತಿಸ್ತಾನೆ, ಇದು ಪ್ರಾಣಿ ನೀರ್ ಕುಡಿತಿರ್ಬೋದು ಅಂತ ಹೇಳಿ ತನ್ನ ಬಾಣದಿಂದ ಅವನ ಹತ್ತ ಅವನ ಹತ್ತಿರ ಪ್ರಯೋಗಿಸ್ತಾನೆ. ಆಗ ಶ್ರವಣಕುಮಾರನ ಎದೆಯೊಳಗೆ ಹೊಕ್ಕಿ ಶ್ರವಣಕುಮಾರ ಸತ್ತು ಹೋಗ್ತಾನೆ. ಅವನು ಅಮ್ಮ ಅಂತ ಕಿರಿಚಿದಾಗ ದಶರಥನ್ಗೆ ತನ್ನ ತಪ್ಪಿನ ಅರಿವಾಗುತ್ತೆ. ನಾನು ಯಾಕೆ ಈ ತರ ಮಾಡ್ದೆ ಅಂತ ಹೇಳಿ ಶ್ರವಣಕುಮಾರನ ಮಾತಾಪಿತೃಗಳ ಹತ್ತಿರ ಹೋಗಿ, ನಾನು ಈ ತರ ನಿನ್ನ ನಿಮ್ಮ ಮಗನಾದ ಶ್ರವಣಕುಮಾರನ ಸಾವಿಗೆ ಕಾರಣವಾಗಿದ್ದೇನೆ ಅಂತ ಹೇಳಿದಾಗ ಆ ಶ್ರವಣಕುಮಾರನ ತಂದೆ ತಾಯಿ ಇಬ್ಬರೂ ಶೋಕದಿಂದ ನಿನಗೂ ಪುತ್ರ ವಿಯೋಗದಿಂದ ಸಾವನ್ನಪ್ಪು ಅಂತ ಶಾಪ ಕೊಡ್ತಾರೆ. ಈ ಶಾಪ ರಾಮ ವನವಾಸಕ್ಕೆ ಹೋದಾಗ ಫಲಿಸುತ್ತೆ. ಮುಂದೆ ದಶರಥ ಮಹಾರಾಜನಿಗೆ ಮದ್ವೆ ಆಗುತ್ತೆ. ಅವನಿಗೆ ಮೂರು ಹೆಂಡತಿಯರು, ಕೌಸಲ್ಯ, ಕೈಕೇಯಿ ಮತ್ತೆ ಸುಮಿತ್ರೆ ಅಂತ. ಆ ಮೂವರಿಗೂ ಪುತ್ರ ಪುತ್ರರ ಪುತ್ರರಿರೋದಿಲ್ಲ. ಈ ದಶರಥನಿಗೆ ತುಂಬಾ ಚಿಂತೆ ಆಗುತ್ತೆ, ಏನ್ ಮಾಡೋದು ಅಂತ. ಆಗ ಋಷ್ಯಶೃಂಗ ಮುನಿಗಳ ಆ ಅನುಗ್ರಹದಿಂದ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡ್ತಾನೆ. ಆ ಪುತ್ರಕಾಮೇಷ್ಟಿ ಯಾಗದಿಂದ ಅಗ್ನಿದೇವನು ಹೊರಬಂದು ಪಾಯಸವನ್ನು ಕೊಡ್ತಾನೆ. ಆ ಪಾಯಸವನ್ನು ತನ್ನ ಮೂವರೂ ಪತ್ನಿಯರಾದ ಕೌಸಲ್ಯ, ಕೈಕೇಯಿ ಮತ್ತೆ ಸುಮಿತ್ರೆ ಸಮನಾಗಿ ಹಂಚಿ ಕುಡಿಯಲು ಹೇಳ್ತಾನೆ. ಆದರೆ ಸುಮಿತ್ರೆಯಲ್ಲಿ ಸುಮಿತ್ರೆಯ ಕೈಯಲ್ಲಿದ್ದ ಪಾಯಸವು ಬಿದ್ದು ಒಡೆದು ಹೋಗುತ್ತೆ. ಇದರಿಂದ ಸುಮಿತ್ರೆಯ ಅಕ್ಕನಾದಂತಹ ಕೈಕೇಯಿ ಮತ್ತೆ ಕೌಸಲ್ಯ ಇಬ್ಬರೂ ಸಹ ತಮ್ಮ ಪಾಯಸದಲ್ಲಿ ಅರ್ಧರ್ಧ ಭಾಗವನ್ನು ಸುಮಿತ್ರೆಗೆ ಕೊಟ್ಟ ಕಾರಣ ನಾಲ್ವರು ಮಕ್ಕಳಾಗುತ್ತಾರೆ. ಮತ್ತು ಆ ನಾಲ್ವರು ಮಕ್ಕಳಲ್ಲಿ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಈ ನಾಲ್ವರು ಮಕ್ಕಳಾಗುತ್ತಾರೆ. ಮಕ್ಕಳಾದ ಸಂದರ್ಭದಲ್ಲಿ ಊರೆಲ್ಲ ಊರೆಲ್ಲ ಸಂಭ್ರಮಿಸುತ್ತೆ, ತಳಿರು ತೋರಣಗಳಿಂದ ಸಂಭ್ರಮಿಸುತ್ತೆ, ಎಲ್ಲರೂ ನೃತ್ಯವನ್ನು ಮಾಡ್ತಾರೆ ಮತ್ತು ಎಲ್ಲರಿಗೂ ಆನಂದವೋ ಆನಂದ. ಹೀಗಿರಬೇಕಾದರೆ ಈ ನಾಲ್ವರು ಮಕ್ಕಳು ತುಂಟತನದಿಂದ ಬೆಳೆದು ದೊಡ್ಡವರಾಗ್ತಾರೆ. ದೊಡ್ಡವರಾದ್ಮೇಲೆ ವಿಶ್ವಾಮಿತ್ರ ಮಹರ್ಷಿಗಳ ಗುರುಕುಲಕ್ಕೆ ದಶರಥನು ನಾಲ್ವರು ಮಕ್ಕಳನ್ನು ಸೇರಿಸ್ತಾನೆ. ಆಗ ನಾಲ್ವರು ಮಕ್ಕಳು ಶ್ರದ್ಧೆಯಿಂದ ಬಿಲ್ಲು ವಿದ್ಯೆ ಪಾಠವನ್ನು ಕಲಿತು ಪುನಃ ಆಸ್ಥಾನಕ್ಕೆ ಬಂದಾಗ ವಿಶ್ವಾಮಿತ್ರರು ಬಂದು ದಶರಥ ಮಹಾರಾಜನಲ್ಲಿ ಪ್ರಾರ್ಥಿಸ್ಕೊಳ್ತಾರೆ. ಏನಂತ ಹೇಳಿದ್ರೆ, ನಾವು ಅರಣ್ಯದಲ್ಲಿ ಯಜ್ಞ ಯಾಗಾದಿಗಳನ್ನ ಮಾಡ್ತಾ ಇದ್ದೇವೆ, ಆದರೆ ಒಂದು ಸಮಸ್ಯೆ ಕಾಡ್ತಿದೆ. ನಾವು ಯಜ್ಞವನ್ನು ಮಾಡ್ಬೇಕಾದ್ರೆ ಆ ದುಷ್ಟ ರಾಕ್ಷಸರು ಆ ಯಜ್ಞ ಯಾಗಾದಿಗಳಿಗೆ ಲೋಪದೋಷವನ್ನು ಮಾಡ್ತಾ ಇದ್ದಾರೆ. ಆ ಯಜ್ಞಯಾಗಾದಿಗಳಲ್ಲಿ ಮಾಂಸ ತುಂಡವನ್ನು ಹಾಕಿ ನಮ್ಮ ಯಜ್ಞವನ್ನು ಅಪವಿತ್ರವನ್ನಾಗಿ ಮಾಡ್ತಾ ಇದ್ದಾರೆ. ಆ ರಾಕ್ಷಸರ ಸಂಹಾರಕ್ಕಾಗಿ ನಿನ್ನ ಮೊದಲನೇ ಪುತ್ರನಾದಂತಹ ರಾಮನನ್ನು ಕಳಿಸಿಕೊಡು ಅಂತ ಹೇಳಿದಾಗ ದಶರಥನು ಇಲ್ಲ ನಾನೇ ಬರ್ತೀನಿ ಅಂತ ಹೇಳಿದಾಗ ಬಿಡೋದಿಲ್ಲ ವಿಶ್ವಾಮಿತ್ರ ಮುನಿಗಳು, ರಾಮನೇ ಬೇಕು ಅಂತ ಹೇಳಿದಾಗ ರಾಮ ಮತ್ತೆ ಲಕ್ಷ್ಮಣ ಇಬ್ಬರೂ ಹೋಗ್ತಾರೆ. ವನದಲ್ಲಿಯೇ ಹೋಗ್ಬೇಕಾದ್ರೆ ತಾಟಕಿಯ ಸಂಹಾರವನ್ನು ರಾಮನು ಮುಗಿಸಿ ನಂತರ ಯಜ್ಞ ಯಾಗಾದಿಗಳಿಗೆ ತೊಂದರೆಯನ್ನು ಕೊಡುತ್ತಿದ್ದ ಇಬ್ಬರೂ ಸುಬಾಹು ಮತ್ತೆ ಇನ್ನೊಬ್ಬ ರಾಕ್ಷಸನನ್ನು ಕೊಂದು ಪುನಃ ಮಿಥಿಲೆ ನಗರಕ್ಕೆ ಹೋಗ್ತಾರೆ. ಮಿಥಿಲೆ ನಗರದಲ್ಲಿ ಏರ್ಪಡಿಸುತ್ತಾರೆ. ಸ್ವಯಂವರದಲ್ಲಿ ಯಾರು ಶಿವಧನಸ್ಸನ್ನು ತನ್ನ ಕಿರುಬೆರಳಿನಿಂದ ಎತ್ತು ಹಿಡಿತಾರೋ ಅವನಿಗೆ ಸೀತೆಯು ಹೆಂಡತಿಯಾಗುತ್ತಾಳೆ ಎಂಬ ಷರತ್ತಿರುತ್ತೆ. ಆಗ ಎಲ್ಲರೂ ರಾಜ ಮಹಾರಾಜರು ಧೀರರು ಎಲ್ಲರೂ ಪ್ರಯತ್ನಿಸಿದರು, ಆ ಶಿವಧನಸ್ಸನ್ನು ಕಿರುಬೆರಳಿನಿಂದ ಯಾರಿಗೂ ಎತ್ತಲಾಗಲಿಲ್ಲ. ಹೀಗಿರಬೇಕಾದರೆ ವಿಶ್ವಾಮಿತ್ರರು ರಾಮ ಮತ್ತು ಲಕ್ಷ್ಮಣ ಇಬ್ಬರನ್ನು ಮಿಥಿಲೆ ಎಂಬ ಗ್ರಾಮಕ್ಕೆ ಕರೆದೊಯ್ದು ಅವರಿಗೆ ಇಲ್ಲಿ ಏನು ಆಗುತ್ತಿದೆ ಅಂತ ಪರಿಚಯಿಸ್ಕೊ ಪರಿಚಯಿಸ್ಕೊಡ್ತಾರೆ. ನಂತರ ರಾಮನು ತನ್ನ ಕಿರುಬೆರಳಿನಿಂದ ಶಿವಧನಸ್ಸನ್ನು ಎತ್ತಿ ಅದನ್ನು ಮುರಿಯುತ್ತಾನೆ. ಆದ್ದರಿಂದ ಸೀತೆಯು ರಾಮನಿಗೆ ಪತ್ನಿಯಾಗಿ ಸಿಗುತ್ತಾಳೆ. ಮತ್ತೆ ಸೀತೆಯ ಸಹೋದರಿಯರಾದ ಊರ್ಮಿಳಾ, ಮಾಂಡವಿ ಮತ್ತು ಶ್ರುತಕೀರ್ತಿ ಕಾಲಾನುಗತವಾಗಿ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಈ ನಾಲ್ವರಿಗೂ ಪತ್ನಿಯರಾಗಿ ಸಿಗುತ್ತಾರೆ. ಹಾಗೆ ತುಂಬಾ ವರ್ಷಗಳ ವರ್ಷಗಳ ನಂತರ ದಶರಥ ಮಹಾರಾಜನಿಗೆ ವೃದ್ಧಾಪ್ಯವು ಹತ್ರ ಬರುತ್ತೆ. ವೃದ್ಧಾಪ್ಯ ಬಂದಾಗ ಎಲ್ಲರಿಗೂ ಚಿಂತೆ ಆಗೇ ಇರುತ್ತೆ. ನನ್ನ ಆಸ್ತಿ ಯಾರಿಗೆ ಕೊಡೋದು, ಯಾರಿಗೆ ಮತ್ತೆ ಮುಂದೆ ಈ ರಾಜ್ಯನ ನೋಡ್ಕೊ ನೋಡ್ಕೋತಾರೆ ಅಂತ ದಶರಥನು ಯೋಚನೆ ಮಾಡ್ತಾ ಇರ್ತಾನೆ. ಆಗ ವಸಿಷ್ಠ ಮುನಿಗಳನ್ನ ಕರೀತಾನೆ, ಮತ್ತೆ ಸುಮಂತ್ರಾದಿ ಪ್ರಮುಖರನ್ನ ಕರೆದು ಕೇಳ್ತಾನೆ, ನಾನು ಇಲ್ಲಿ ತನಕ ನಮ್ಮ ಪೂರ್ವಜರು ಏನ್ ಬಿಟ್ಟು ಹೋಗಿದಾರಲ್ಲ ಎಲ್ಲನೂ ಧರ್ಮದಿಂದ ಪಾಲಿಸಿದ್ದೇನೆ, ಇನ್ನು ನನ್ನ ಅಂತ್ಯಕ್ರಿಯೆಯು ಬಂದಿದೆ, ನನ್ನ ಮಗನಾದ ಮೊದಲ ಮಗನಾದಂತ ರಾಮನಿಗೆ ಪಟ್ಟಾಭಿಷೇಕವನ್ನು ಮಾಡಲು ಪ್ರಯ ಇಚ್ಛಿಸಿದ್ದೇನೆ, ಒಪ್ಪಿಗೆ ಇದೆಯಾ ಅಂತ ಕೇಳಿದಾಗ ಸುಮಂತ್ರಾದಿ ಪ್ರಮುಖ ಮಂತ್ರಿಗಳು ಒಪ್ಪಿಗೆ ಕೊಡ್ತಾರೆ, ವಸಿಷ್ಠ ಮುನಿಗಳು ಒಪ್ಪಿಗೆ ಕೊಡ್ತಾರೆ. ಈ ಒಪ್ಪಿಗೆಯಿಂದ ರಾಮನ ಪಟ್ಟಾಭಿಷೇಕ ನಿರ್ಣಯವಾಗುತ್ತೆ. ರಾಮನ ಪಟ್ಟಾಭಿಷೇಕ ದಿನವೂ ಬರುತ್ತೆ. ಎಲ್ಲ ಊರಿನ ಜನರು ಹೊಸ ಉಡುಗೆಯನ್ನು ತೊಟ್ಟು ತಳಿರು ತೋರಣದಿಂದ ಸಿಂಗರಿಸಿ ಊರಿನ ಊರಿನ ಜನರೆಲ್ಲರೂ ಸಂಭ್ರಮಿಸುತ್ತ ಸಂಭ್ರಮಿಸುತ್ತಿರುತ್ತಾರೆ. ಹೀಗೆಯೇ ಕೈಕೇಯಿ, ಸುಮಿತ್ರೆ, ಕೌಸಲ್ಯ ಮೂವರೂ ಹೆಂಡತಿಯರು ಆನಂದದಿಂದಿರುತ್ತಾರೆ. ಈ ಮಧ್ಯೆ ಕೈಕೇಯಿಯ ಮನ್ ಮಂತ್ರಿಯಾದಂತಹ ಅಥವಾ ಸೇವಕಿಯಾದಂತಹ ಮಂಥರೆ ಎಂಬುವವಳು ಕೈಕೇಯಿಯ ಮನಸ್ಸಿಗೆ ಕೆಟ್ಟ ಬೀಜವನ್ನು ಬಿತ್ತಾಳೆ. ನೋಡು ಕೈಕೇಯಿ, ಈ ಭರತ ರಾಜ ರಾಜನಾಗಬೇಕು, ಇಲ್ಲದಿದ್ದರೆ ರಾಮನ ರಾಜನಾಗುತ್ತಾನೆ, ಎಲ್ಲಾ ಅವಕಾಶಗಳು ರಾಮನ ಮೇಲೆ ಬೀಳುತ್ತದೆ ಹೊರತು ನಿನ್ನ ಮಗ ಭರತ ಮೇ ಭರತನ ಮೇಲಲ್ಲ ಅಂತ ತುಂಬಿಸ್ತಾಳೆ. ಇದರಿಂದ ಕೈಕೇಯಿಯ ಮನಸ್ಸು ಸಹ ಕಲ್ಮಶವಾಗುತ್ತದೆ. ತನ್ನ ಪುತ್ರನಂತೆ ಕಾಣುತ್ತಿದ್ದ ರಾಮನ ಮೇಲೆ ದುಷ್ಟ ಕಣ್ಣು ಬಿದ್ದು ದಶರಥನಿಗೆ ಕೇಳ್ತಾಳೆ ಅವಳು, ನೀವು ನನ್ನ ಮದುವೆಯಾಗುವ ವೇಳೆಗೆ ಎರಡು ವರ ಕೇ ಹೇಳಿದ್ರಲ್ಲ, ನಾನು ಅದನ್ನ ಕೇಳ್ತೀನಿ, ಈಡೇರಿಸ್ತೀರಾ ಅಂತ. ದಶರಥನಿಗೆ ಗೊತ್ತಿರೋದಿಲ್ಲ ವಿಷಯ. ಅವನು ಹೇಳ್ತಾನೆ, ಆಯ್ತು ಈಡೇರಿಸ್ತೀನಿ ಹೇಳು ಅಂತ. ಆಗ ಕೈಕೇಯಿ ಮೊದಲನೇ ವರವಾಗಿ ರಾಮ ರಾಮನ ರಾಮನು ಹದ್ನಾಲ್ಕು ವರ್ಷ ವನವಾಸಕ್ಕೆ ಹೋಗ್ಬೇಕು ಅಂತ ಕೇಳ್ತಾನೆ. ಮತ್ತು ಎರಡನೇ ವರವಾಗಿ ತನ್ನ ಮಗನಾದ ಭರತನು ರಾಜನಾಗಬೇಕು ಅಂತ ಕೇಳ್ತಾನೆ. ಆಗ ದಶರಥನು ಎರಡನೇ ವರಕ್ಕೆ ಒಪ್ಪುತ್ತಾನೆಯೇ ಹೊರತು ಮೊದಲನೇ ವರಕ್ಕೆ ಒಪ್ಪುವುದಿಲ್ಲ. ಇದರಿಂದ ಎಷ್ಟೇ ಆದರೂ ಕೈಕೇಯಿ ಬಿಡೋದಿಲ್ಲ. ಆದ ಕಾರಣ ದಶರಥನು ಮನಸ್ಸಿಲ್ಲದ ಮನಸ್ಸಿನಿಂದ ಆಯ್ತು ಅಂತ ಹೋಗ್ತಾನೆ. ಹಾಗೆಯೇ ರಾಮನಿಗೂ ಒಪ್ಪಿಸ್ತಾನೆ. ಮತ್ತು ಪಿತೃವಾಕ್ಯ ಪಾಲಕನಾದಂತಹ ರಾಮನು ತಾನು ವನವಾಸಕ್ಕೆ ಹೋಗುವುದಾಗಿ ಒಪ್ಪಿಕೊಂಡಾಗ ತನ್ನ ಪತ್ನಿಯಾದ ಸೀತೆಯು ಮತ್ತು ತನ್ನ ತಮ್ಮನಾದ ಲಕ್ಷ್ಮಣನೂ ಸಹ ತನ್ನ ಜೊತೆಗೆ ಬರುವುದಾಗಿ ಹೇಳಿ ವನವಾಸಕ್ಕೆ ಹೋಗ್ತಾರೆ. ಆಗ ಇಡೀ ಊರಿನ ಜನರೂ ಸಹ ರಾಮನ ಹಿಂಬಾಲಕರಾಗಿ ಹೋಗ್ತಾರೆ. ಯಾರೂ ಊರಿಗೆ ಮರಳೋದಿಲ್ಲ. ಮೊದಲನೆಯದಾಗಿ ಚಿತ್ರಕೂಟಕ್ಕೆ ಹೋಗಿ ಅಲ್ಲಿ ವಿಶ್ರಾಂತಿಯನ್ನು ಪಡೆಯುತ್ತಾರೆ. ಆಗ ಎಲ್ಲ ಜನರು, ಅಂದರೆ ಊರಿನ ಜನರು ನಿದ್ದೆಗೆ ಜಾರಿದಾಗ ರಾಮ, ಲಕ್ಷ್ಮಣ ಮತ್ತು ಸೀತೆ ಈ ಮೂವರು ಆ ಕಾಡಿನಿಂದ ಮುಂದೆ ಹೋಗ್ತಾರೆ. ನಂತರ ಗಂಗಾ ನದಿಯಲ್ಲಿ ಇದ್ದ ಗುಹನ ಗುಹನನ್ನು ಭೇಟಿಯಾಗಿ ಹಡಗಿನಿಂದ ಬೇರೆ ಊರಿಗೆ ಹೋಗಿ ಅಲ್ಲಿ ಸುಂದರವಾದ ಆಶ್ರಮವನ್ನು ನಿರ್ಮಾಣ ಮಾಡ್ತಾರೆ. ಮತ್ತೆ ಆ ಆಶ್ರಮದಲ್ಲಿ ಸುಂದರವಾದ ಬದುಕನ್ನು, ಸರಳವಾದ ಜೀವನವನ್ನು ನಡೆಸುತ್ತಿದ್ದಂತಹ ಸೀತೆ ರಾಮ ಲಕ್ಷ್ಮಣರನ್ನು ಕಂಡಂತಹ ಶೂರ್ಪಣಖಿಯು, ಅಂದರೆ ರಾವಣನ ತಂಗಿಯು, ರಾಮನನ್ನು ಬಂದು ಕೇಳ್ತಾಳೆ, ಹೇ ರಾಮ, ನೀನು ನನ್ನನ್ನು ಮದುವೆಯಾಗ್ತೀಯಾ ಅಂತ ಕೇಳ್ತಾಳೆ. ಆಗ ರಾಮ ಉತ್ತರಿಸ್ತಾನೆ, ನಾನು ಏಕಪತ್ನಿ ವ್ರತಸ್ಥ, ನಾನು ನಿನ್ನನ್ನು ಮದುವೆಯಾಗಲಾರೆ, ನನ್ನ ತಮ್ಮನಾದಂತಹ ಲಕ್ಷ್ಮಣನನ್ನು ಮದುವೆಯಾಗು ಅಂತ ಹೇಳ್ತಾನೆ. ಆಗ ಲಕ್ಷ್ಮಣನು ಶೂರ್ಪಣಿ ಶೂರ್ಪಣಖಿಯ ಮೂಗನ್ನು ಕತ್ತರಿಸ್ತಾನೆ. ಇದರಿಂದ ಕ್ರೋಧಗೊಂಡ ಶೂರ್ಪಣಖಿಯ ಅಣ್ಣನಾದಂತಹ ರಾವಣನು ಸೀತೆಯ ಬಳಿ ಬಂದು ಸೀತೆಯ ಸೌಂದರ್ಯವನ್ನು ಕಂಡು ಮೋಹಿತನಾಗ್ತಾನೆ. ಮತ್ತು ಅವನು ಮಾರೀಚ ಎಂಬ ರಾಕ್ಷಸನ ಬಳಿ ಹೋಗಿ, ನೀನು ಮಾಯಾಜಿಂಕೆಯ ರೂಪವನ್ನು ತಾಳಬೇಕು ಮತ್ತು ನೀನು ಸೀತೆಯ ಸೀತೆಗೆ ಆಕರ್ಷಣೀಯವಾಗಬೇಕು ಅಂತ ಹೇಳ್ತಾನೆ. ಆಗ ಮಾರೀಚನು ಒಪ್ಪಿಗೆಯಿಂದ ತಾನು ರಾಕ್ಷಸನ ವೇಷವನ್ನು ತೊಡೆದು ಹಾಕಿ ಮಾಯಾಜಿಂಕೆಯ ರೂಪದಲ್ಲಿ ಸೀತೆಯ ಮುಂದೆ ಅಡ್ಡಾಡ್ತಾನೆ. ಇದರಿಂದ ಸೀತೆಗೆ ಬಲು ಇಷ್ಟ ಆಗುತ್ತೆ.
ರಾಮನಿಗೆ ಹೇಳ್ತಾನೆ, ನಾನು ಜೀವನದಲ್ಲಿ ಇಲ್ಲಿಯವರೆಗೂ ಎಂದಿಗೂ ನಾನು ಯಾವ ಆಸೆನೂ ಕೇಳಿಲ್ಲ, ಈ ಒಂದು ಆಸೆಯನ್ನು ಈಡೇರಿಸಿಕೊಡು ಅಂತ ಹೇಳಿದಾಗ ರಾಮನು ಏನು ಅಂತ ಕೇಳಿದಾಗ, ನನಗೆ ಈ ಮಾಯಾ ಜಿಂಕೆಯ ಅವಶ್ಯಕತೆ ಇದೆ, ನೀನು ತಂದುಕೊಡು ಅಂತ ಹೇಳ್ತಾನೆ. ಇದರಿಂದ ರಾಮನು ತನ್ನ ಪತ್ನಿಯ ಆಸೆಯಂತೆ ಬಿಲ್ಲು ಬಾಣವನ್ನು ಹೆಗಲಿಗೆ ಏರಿಸಿ ಆ ಮಾಯಾ ಜಿಂಕೆಯನ್ನು ಹಿಡಿಯಲು ಹೊರಡುತ್ತಾನೆ. ಈ ಮಧ್ಯದಲ್ಲಿ ಮಾರೀಚ ಎಂಬ ರಾಕ್ಷಸನು ಅಪೇಕ್ಷೆಯಿಂದಲೇ ಓ ಸೀತಾ ಓ ಲಕ್ಷ್ಮಣ ಎಂಬ ಕಿರುಚನ್ನು ಕಿರುಚುತ್ತಾನೆ. ಇದರಿಂದ ಸೀತೆಯು ಗಾಬರಿಗೊಂಡು ಓ ನನ್ನ ರಾಮನೇ ಸತ್ತು ಹೋಗಿ ಸತ್ತು ಹೋದನೇನೋ ಎಂದು ಅಂದುಕೊಂಡು ತನ್ನ ತಮ್ಮನಾದಂತಹ ಲಕ್ಷ್ಮಣನಿಗೆ ಹೇಳ್ತಾನೆ, ಹೇ ಲಕ್ಷ್ಮಣ, ನನ್ನ ಪತಿಯಾದಂತಹ ರಾಮನನ್ನು ನೋಡಿಕೊಂಡು ಬಾ ಅಂತ. ಲಕ್ಷ್ಮ ಲಕ್ಷ್ಮಣ ಒಪ್ಪೋದಿಲ್ಲ. ಆದರೂ ಸಹ ಸೀತೆ ಬಿಡದೆ ಇದ್ದ ಕಾರಣ ಲಕ್ಷ್ಮಣ ರೇಖೆಯನ್ನು ಹಾಕಿ ರಾಮ ಲಕ್ಷ್ಮಣನು ರಾಮನ ಹುಡುಕಾಟಕ್ಕಾಗಿ ಹೋಗ್ತಾನೆ. ಈ ಮಧ್ಯದಲ್ಲಿ ರಾವಣನು ಋಷಿ ವೇಷವನ್ನು ಧರಿಸಿಕೊಂಡು ಭವತಿ ಭಿಕ್ಷಾಂದೇಹಿ ಎಂದು ಕೇಳಿಕೊಳ್ಳುತ್ತಾ ಸೀತ ಸೀತೆಯ ಮನೆಯ ಮುಂದೆ ಬಂದು ಭವತಿ ಭಿಕ್ಷಾಂದೇಹಿ ಅಂತ ಕೇಳ್ತಾನೆ. ಆಗ ಸೀತೆಯು ತನ್ನಲ್ಲಿದ್ದ ಸ್ವಲ್ಪ ಅಕ್ಕಿ ಕಾಳುಗಳನ್ನು ಲಕ್ಷ್ಮಣ ರೇಖೆಯ ಹಿಂದೆಯೇ ನಿಂತುಕೊಂಡು ಕೊಡುವಾಗ, ನಾನು ತೆಗೆದುಕೊಳ್ಳುವುದಿಲ್ಲ, ನೀನು ಆ ರೇಖೆಯನ್ನು ದಾಟಿಕೊಂಡು ಬಾ, ಇಲ್ಲದಿದ್ದರೆ ನಿನ್ನ ಪತಿಗೆ ಏನೋ ಅಪಾಯವಿದೆ ಅಂತ ರಾವಣನು ಹೆದರಿಸ್ತಾನೆ. ಆಗ ಸೀತೆಯು ಭಯದಿಂದ ಆ ಲಕ್ಷ್ಮಣ ರೇಖೆಯನ್ನು ದಾಟಿ ಹೊರಗೆ ಬಂದಾಗ ಸೀತೆಯನ್ನು ರಾವಣನು ಅಪಹರಿಸಿಕೊಂಡು ಹೋಗ್ತಾನೆ. ಹೀಗಿರುವಾಗ ಆ ಅಪಹರಿಸಿಕೊಂಡು ಹೋಗುವ ಸಮಯದಲ್ಲಿ ರಾಮನ ಮಿತ್ರನಾದಂತಹ ಜಟಾಯುವು ಆ ರಾವಣನ ಜೊತೆ ಯುದ್ಧ ಮಾಡ್ತಾನೆ. ಆ ಯುದ್ಧದಲ್ಲಿ ಜಟಾಯುವು ಸೋತು ಕೆಳಗೆ ಬೀಳ್ತಾನೆ. ಆಗ ರಾಮ ಮತ್ತು ಲಕ್ಷ್ಮಣರು ಸೀತೆಯ ಅನ್ವೇಷಣೆಗಾಗಿ ನಡೀತಾ ನಡೀತಾ ಸೀತೆಯನ್ನು ಸೀತೆ ಸೀತೆ ಅಂತ ಕೂಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ಜಟಾಯು ಜಟಾಯು ಪಕ್ಷಿ ಬಿದ್ದಿರೋದು ಕಾಣುತ್ತೆ. ಆಗ ಜಟಾಯು ಹೇಳುತ್ತೆ, ಈಗ ತಾನೇ ನಿನ್ನ ಪತ್ನಿಯಾದಂತಹ ಸೀತೆಯು ರಾವಣನ ಜೊತೆ ಹೋಗಿದ್ದಾಳೆ, ಅವಳು ಲಂಕಾನಗರಿಗೆ ಹೋಗಿದ್ದಾಳೆ ಅಂತ ಹೇಳಿ ಜಟಾಯು ಪ್ರಾಣವನ್ನು ತ್ಯಜಿಸುತ್ತೆ. ನಂತರ ಅವರು ಲಂಕಾನಗರಿಗೆ ಹೋಗಬೇಕಾದರೆ ಅಲ್ಲಿ ಹನುಮಂತನ ಪರಿಚಯವಾಗುತ್ತೆ, ಸುಗ್ರೀವನ ಪರಿಚಯವಾಗುತ್ತೆ, ಮತ್ತೆ ರಾಮನು ವಾಲಿಯ ವಾಲಿಯನ್ನು ಕೊಲ್ಲುತ್ತಾನೆ. ಏಕೆಂದರೆ ವಾಲಿಯು ತನ್ನ ತಮ್ಮನಾದಂತಹ ಸುಗ್ರೀವನಿಗೆ ತುಂಬಾ ಹಿಂಸೆಯನ್ನು ಕೊಡುತ್ತಿರುವ ಕಾರಣ ಸುಗ್ರೀವನು ವಾಲಿಯನ್ನು ಕೊಲ್ಲುವುದಾಗಿ ರಾಮನಿಗೆ ಹೇಳಿದ್ದ ಕಾರಣ ರಾಮನು ವಾಲಿಯನ್ನು ಸಂಹರಿಸುತ್ತಾನೆ. ನಂತರ ಹನುಮಂತನು ತನ್ನ ಶಕ್ತಿಯಿಂದ ಬಲದಿಂದ ಸಮುದ್ರದಾಚೆ ಹಾರಿ ಹೋಗಿ ಲಂಕಾನಗರಿಯನ್ನು ಪ್ರ ಪ್ರವೇಶಿಸಿ ನನ್ನ ಮಾತೆಯಾದಂತಹ ಸೀತಾಮಾತೆಯಲ್ಲಿರುವಳು ಅಂತ ಹುಡುಕಲಾರಂಭಿಸ್ತಾನೆ. ಆಗ ಅಶೋಕವನದಲ್ಲಿ ಸೀತಾಮಾತೆ ಕಾಣುತ್ತಾಳೆ. ಅಲ್ಲಿ ಅವಳು ಒಂದು ತುಳಸಿ ದಳವನ್ನು.
ಇಟ್ಟುಕೊಂಡು ರಾಮ ರಾಮ ಅಂತ ದುಃಖಿಸುವುದನ್ನು ಕಂಡ ಹನುಮಂತನು ಸೀತಾಮಾತೆಯ ಬಳಿ ಹೋಗಿ, ಸೀತಾಮಾತೆ, ಇದು ನಿನ್ನ ಶ್ರೀರಾಮಚಂದ್ರ ಕೊಟ್ಟ ಉಡುಗೊರೆ, ಈ ನೆನಪಿನ ಕಾಣಿಕೆಯನ್ನು ಇಟ್ಟುಕೋ ಅಂತ ಹೇಳಿ ಹನುಮಂತ ಎಂದು ಖಾತ್ರಿಯನ್ನು ಮಾಡಿ ಅವಳಿಂದ ಒಂದು ನೆನಪಿಗಾಗಿ ತೆಗೆದುಕೊಂಡು ಹೋಗಿ ರಾಮನಲ್ಲಿಗೆ ಕೊಡುತ್ತಾನೆ. ಈ ಮಧ್ಯದಲ್ಲಿ ಇದನ್ನು ತಿಳಿದ ರಾವಣನು, ರಾವಣನ ಸೇವಕರು ಬಂದು ರಾಮನ ರಾಮನ ಸೇವಕನಾದಂತಹ ಹನುಮಂತನ ಬಾಲಕ್ಕೆ ಬೆಂಕಿಯನ್ನು ಹಚ್ಚ ಹಚ್ಚಿದಾಗ ಆ ಬೆಂಕಿಯಿಂದ ಇಡೀ ಲಂಕೆಯನ್ನು ಸುಟ್ಟು ಹನುಮಂತನು ರಾಮನಿದ್ದ ಸ್ಥಳಕ್ಕೆ ಹೋಗುತ್ತಾನೆ ಮತ್ತು ಅಲ್ಲಿ ರಾಮನಿಗೆ ವಿಚಾರವನ್ನು ತಿಳಿಸಿ ಇಡೀ ವಾನರ ಸೈನ್ಯವನ್ನು ಸಿದ್ಧ ಮಾಡಿಕೊಂಡು ಲಂಕೆ ನಗರಿಗೆ ಹೋಗ್ತಾರೆ. ಆ ಲಂಕಾ ನಗರಿಗೆ ಹೋಗ್ಬೇಕಾದ್ರೆ ಅಲ್ಲಿ ನದಿ ಸಾಗರವನ್ನೇ ದಾಟುವ ಪರಿಸ್ಥಿತಿ. ಸಾಗರವನ್ನು ದಾಟಬೇಕಾದರೆ ಯಾವ ವ್ಯವಸ್ಥೆಯೂ ಇಲ್ಲ. ಆಗ ವಾನರ ಸೈನ್ಯರೆಲ್ಲರೂ ಸಹ ಸೇರಿ ತಮ್ಮ ಶಕ್ತಿಯಲ್ಲಾದಷ್ಟು ಕಲ್ಲುಗಳನ್ನು ಜೈ ಶ್ರೀರಾಮ್ ಅಂತ ಬರೆದು ಸಮುದ್ರದಲ್ಲಿ ಇಟ್ಟು ಸೇತುವೆಯನ್ನು ನಿರ್ಮಿಸ್ತಾರೆ. ಇದರ ಮಧ್ಯದಲ್ಲಿ ಪುಟ್ಟ ಅಳಿಲು ಅಳಿಲು ಸೇವೆಗಾಗಿ ಮರಳನ್ನು ತನ್ನ ಬೆನ್ನ ಮೇಲೆ ಹೊತ್ತುಕೊಂಡು ಆ ಕಲ್ಲಿನ ಮಧ್ಯದಲ್ಲಿ ಹಾಕ್ತಾ ಇರುತ್ತೆ. ಆಗ ರಾಮನು ಅಳಿ ಅಳಿವಿ ಅಳಿಲಿ ಮೂರು ಕ ಮೂರು ಬೆರಳಿಂದ ಸವರಿದ್ದ ಕಾರಣ ಇಂದೂ ಸಹ ನಾವು ಅಳಿಲಿನ ಮೇಲೆ ಮೂರು ಬೆರಳ ಗುರುತನ್ನು ನಾವು ಕಾಣಬಹುದು. ಹೀಗೆ ಲಂಕಾನಗರಿಯನ್ನು ಪ್ರವೇಶಿಸಿದ ರಾಮ, ಲಕ್ಷ್ಮಣ ಮತ್ತು ಹಲವು ಸೈನ್ಯಗಳು ಅಲ್ಲಿ ಯುದ್ಧ ನಡೆಸ್ತಾರೆ. ಅಲ್ಲಿ ಕುಂಭಕರ್ಣನ ವಧೆಯಾಗತ್ತೆ ಮತ್ತು ಕುಂಭಕರ್ಣನ ಅಥವಾ ರಾವಣನ ತಮ್ಮನಾದಂತಹ ವಿಭೀಷಣನು ರಾಮನ ಪರವಾಗಿ ನಿಂತು ರಾವಣನ ವಿರುದ್ಧವಾಗಿ ಯುದ್ಧ ಮಾಡ್ತಾನೆ. ಕೊನೆಗೆ ರಾವಣನ ರಾವಣನ ವಧೆಯೂ ಸಹ ಆಗತ್ತೆ. ಈ ಮಧ್ಯದಲ್ಲಿ ಸೀತೆಯು ಎಲ್ಲಿದ್ದಾಳೆ ಅಂತ ಹುಡುಕಿಕೊಂಡು ಬರಬೇಕಾದರೆ ಹನುಮಂತನು ಸೀತೆಯನ್ನು ಕರೆದುಕೊಂಡು ಬರ್ತಾನೆ. ಆಮೇಲೆ ರಾಮನು ಹೇಳ್ತಾನೆ, ನೀನು ರಾವಣನ ವಶದಲ್ಲಿ ಇದ್ದವಳು, ಆದ ಕಾರಣ ನೀನು ಅಪವಿತ್ರಳು, ನೀನು ಅಗ್ನಿ ಪ್ರವೇಶವನ್ನು ಮಾಡಿ ನೀನು ಪವಿತ್ರಳಾಗಬೇಕು ಅಂತ ಹೇಳಿದಾಗ ಸೀತೆಯು ಅಗ್ನಿ ಪ್ರವೇಶವನ್ನು ಮಾಡಿ ಅಗ್ನಿ ಪ್ರವೇಶವನ್ನು ಮಾಡ್ತಾಳೆ. ಮತ್ತೆ ಅಲ್ಲಿ ಪವಿತ್ರಳಾದ ಎಲ್ಲರೂ ಸಹ ಪುಷ್ಪಕ ವಿಮಾನವನ್ನು ಏರಿ ತನ್ನ ಜನ್ಮಸ್ಥಳವಾದಂತಹ ಅಯೋಧ್ಯ ನಗರಿಗೆ ಪುನಃ ಬರ್ತಾರೆ. ಆಗಲೂ ಎಲ್ಲ ಊರಿನ ಜನರಿಗೂ ಸಂತೋಷವೋ ಸಂತೋಷ, ಸಡಗರ. ಈ ಎಲ್ಲರ ಮಧ್ಯದಲ್ಲಿ ರಾಮನಿಗೆ ಪಟ್ಟಾಭಿಷೇಕ ನಡೆಯುತ್ತದೆ. ಆ ಪಟ್ಟಾಭಿಷೇಕದ ಸಮಯದಲ್ಲಿ ತನ್ನ ಕೊರಳಿನ ಮಾಲೆಯಾದಂತಹ ಚಿನ್ನದ ಮಾಲೆಯನ್ನು ಸೀತೆಯು ತನ್ನ ಪರಮ ಸೇವಕನಾದಂತಹ ಹನುಮಂತನಿಗೆ ನೀಡಲು ಹೋದಾಗ ಹನುಮಂತನು ನಿರಾಕರಿಸ್ತಾನೆ. ಏಕೆಂದರೆ ಅವನು ಹೇಳ್ತಾನೆ, ಆ ಮಣಿಯಲ್ಲಿ ನನ್ನ ರಾಮನಿಲ್ಲ, ಹುಡುಕಿದರೂ ಇಲ್ಲ, ಒಡೆದರೂ ಸಿಗುತ್ತಿಲ್ಲ, ನನ್ನ ರಾಮ ನನ್ನ ಮನಸ್ಸಿನಲ್ಲಿಯೇ ಇದ್ದಾನೆ ಎಂದು ಅವನು ತನ್ನ ಹೃದಯವನ್ನು ಬಗೆದು ತೋರಿಸ್ತಾನೆ. ಹೀಗೆ ಪಟ್ಟಾಭಿಷೇಕವೂ ಆಗುತ್ತೆ. ಈ ಮಧ್ಯದಲ್ಲಿ ಅಗಸನಾದಂತಹ ಒಬ್ಬನು ಬಂದು ರಾಮನಿಗೆ ಹೇಳ್ತಾನೆ, ಈ ಅಪವಿತ್ರ ಹೆಂಗಸನ್ನು ನಿಮ್ಮ ಆಸ್ಥಾನದಲ್ಲಿ ಇಟ್ಟುಕೊಳ್ಳುವುದು ಸರಿಯಲ್ಲ ಅಂತ ಹೇಳಿದಾಗ ರಾಮನು ತನ್ನ ಪತ್ನಿಯಾದಂತಹ ಸೀತೆಯನ್ನು ತಿಳಿಸ್ತಾನೆ. ಆಗ ಪತ್ನಿಯು ಗರ್ಭಿಣಿಯಾಗಿರ್ತಾಳೆ. ಈ ಮಧ್ಯದಲ್ಲಿ ಲಕ್ಷ್ಮಣನು ಕಾಡಿಗೆ ಕರೆದುಕೊಂಡು ಹೋಗಿ ನಡೆದ ಘಟನೆಯೆಲ್ಲವನ್ನೂ ಸೀತೆಗೆ ವಿವರಿಸ್ತಾನೆ. ಆನಂತರ ವಾಲ್ಮೀಕಿ ಮಹರ್ಷಿಗಳು ಸೀತೆಯನ್ನು ತಮ್ಮ ಆಶ್ರಮಕ್ಕೆ ಕರೆದುಕೊಂಡು ಹೋಗ್ತಾರೆ. ಆನಂತರ ಅವಳು ಸೀತೆಯು ಲವ ಮತ್ತೆ ಕುಶ ಎಂಬ ಮಕ್ಕಳನ್ನು ಹಡಿತಾಳೆ. ನಂತರ ಲವ ಮತ್ತೆ ಕುಶ ಇಬ್ಬರಿಗೂ ರಾಮಾಯಣದ ಉಪದೇಶವನ್ನು ವಾಲ್ಮೀಕಿಯವರೇ ಸ್ವತಃ ಮಾಡ್ತಾರೆ. ನಂತರ ಲವ ಕುಶ ಇಬ್ಬರೂ ರಾಮಾಯಣವನ್ನೆಲ್ಲ ಅಧ್ಯಯನ ಮಾಡಿಕೊಂಡು ತನ್ನ ಪಿತನಾದಂತಹ ರಾಮನ ಬಳಿ ಹೋಗಿ ಹೇಳ್ತಾರೆ. ಈ ಈ ಮಧ್ಯದಲ್ಲಿ ಅಶ್ವಮೇಧ ಯಾಗ ನಡೆಯುತ್ತೆ. ಆ ಅಶ್ವಮೇಧ ಯಾಗವನ್ನು ಅಂದರೆ ಆ ಅವರು ಬಿಟ್ಟಿರುವ ಅಶ್ವವನ್ನು ಅಂದರೆ ಕುದುರೆಯನ್ನು ಕಟ್ಟಿ ಹಾಕಬೇಕು. ಯಾರು ಕಟ್ಟಿ ಹಾಕ್ತಾರೆ? ಅವರು ಅವರೊಂದಿಗೆ ಈ ರಾಮ ಅಥವಾ ಲಕ್ಷ್ಮಣ ಯಾರಾದರೂ ಯುದ್ಧ ಮಾಡಿದಾಗ ಅವರು ಸೋತರೆ ಕಪ್ಪ ಕಾಣಿಕೆಯನ್ನು ಕೊಡಬೇಕಾಗಿರುತ್ತೆ. ಈ ಮಧ್ಯದಲ್ಲಿ ಯಾರೂ ಕಟ್ಟ ಹಾಕದ ಆ ಅಶ್ವವನ್ನು ಲವಕುಶರು ಕಟ್ಟಿ ಹಾಕಿ ತನ್ನ ತಂದೆಯಾದಂತಹ ರಾಮನ ವಿರುದ್ಧವೇ ಯುದ್ಧವನ್ನು ಮಾಡಿ ಜಯವನ್ನು ಗಳಿಸಿ ರಾಮಾಯಣವನ್ನು ಅಂದರೆ ಸಂಪೂರ್ಣ ರಾಮಾಯಣವನ್ನು ಹೇಳ್ತಾರೆ. ನಂತರ ತಿಳಿದ ರಾಮನು ತನ್ನ ಮಗನೆಂದೇ ತಿಳಿದುಕೊಂಡು ಸೀತೆಯನ್ನು ಕರೆಸಿ ಹೇಳ್ತಾನೆ, ನನ್ನದು ತಪ್ಪಾಯಿತು, ನಾನು ಇನ್ನು ಮುಂದೆ ಈ ತರ ಮಾಡುವುದಿಲ್ಲ ಅಂತ ಹೇಳಿದಾಗ ಸೀತೆಯು, ನಾನು ಅಪವಿತ್ರಳಾದರೆ ಇಲ್ಲೇ ಇರುವೆ, ಪವಿತ್ರಳಾದರೆ ನನ್ನ ಮಾತೆಯಾದಂತಹ ಭೂಮಿ ತಾಯಿ ನನ್ನನ್ನು ಕರೆದುಕೊಂಡು ಹೋಗುವಳು ಅಂತ ಹೇಳ್ತಾರೆ. ತಕ್ಷಣ ಭೂಮಿಯು ಒಡುಕಾಗಿ ಭೂಕಂಪವಾಗಿ ಭೂತಾಯಿಯು ಮೇಲೆದ್ದು ಬಂದು ತನ್ನ ಮಗಳಾದಂತಹ ಸೀತಾದೇವಿಯನ್ನು ತನ್ನ ಗರ್ಭದಲ್ಲಿ ಹಾಕಿಕೊಂಡು ಒಳ ಹೋಗ್ತಾಳೆ. ನಂತರ ರಾಮನು ಸೀತೆ ಇಲ್ಲದೆ ಇರುವ ಈ ಜೀವನ ನನಗೆ ವ್ಯರ್ಥ ಅಂತ ಹೇಳಿ ತನ್ನ ಅವತಾರವನ್ನು ಮುಗಿಸಲು ಸರಯೂ ನದಿಗೆ ಹೋಗಿ ತನ್ನ ಅವತಾರವನ್ನು ಮುಗಿಸ್ತಾನೆ.
ಇಷ್ಟಕ್ಕೆ ರಾಮಾಯಣ ರಾಮಾಯಣ ಮುಗಿಯುತ್ತೆ. ನಾವು ಈ ರಾಮಾಯಣದಿಂದ ಏನ್ ಕಲಿಬೋದು ಅಂತ ಹೇಳಿದ್ರೆ, ಆದರ್ಶ ವ್ಯಕ್ತಿತ್ವ ಅಂದ್ರೆ ನಾವ್ ಏನ್ ಮಾಡ್ಬೇಕು ಅಂತ ರಾಮಾಯಣ ಕಲಿಸ್ಕೊಡುತ್ತೆ. ನಾವು ಬೇರೆಯವರಿಗೆ ಆದರ್ಶವಾಗಿರ್ಬೇಕು, ಮತ್ತೆ ಎಂದಿಗೂ ಮೋಸವನ್ನು ಯಾರಿಗೂ ಮಾಡಬಾರದು, ಬೇರೆ ಹೆಂಗಸರ ಮೇಲೆ ನಾವು ಇಷ್ಟ ಪಡಬಾರದು, ಮತ್ತೆ ದೇವರ ಮೇಲೆ ಭಕ್ತಿ ಇದ್ದರೆ ನಾವು ಎಷ್ಟೇ ಕೆಟ್ಟವರಾಗಿದ್ರು ನಾವು ಅದನ್ನ ಒಳ್ಳೆ ಮನಸ್ಸಾಗಿ ಪರಿವರ್ತನೆ ಮಾಡ್ಬೋದು ಅಂತ ರಾಮಾಯಣ ತಿಳಿಸ್ಕೊಡುತ್ತೆ. ಇದ್ರ ಬಗ್ಗೆ ಒಂದು ಶ್ಲೋಕ ಇದೆ. ಯಾವಸ್ಥಾಸ್ಯಂತಿ ಗಿರಯಃ ಸರಿತಶ್ಚ ಮಹೀತಲೆ ತಾವತ್ ರಾಮಾಯಣ ಕಥಾ ಲೋಕೇಶು ಪ್ರಚಲಿಷ್ಯತಿ. ಇದರ ಅರ್ಥ ಏನಂತ ಹೇಳಿದ್ರೆ, ಎಲ್ಲಿಯವರೆಗೆ ಈ ಭೂಮಿ, ಎಲ್ಲಿಯವರೆಗೆ ಸೂರ್ಯ, ಎಲ್ಲಿಯವರೆಗೆ ನದಿಗಳು, ಎಲ್ಲಿಯವರೆಗೆ ಪರ್ವತ ಈ ಭೂಮಿ ಮೇಲೆ ಇರುತ್ತೋ ಅಲ್ಲಿಯವರೆಗೆ ರಾಮಾಯಣ ಎಂಬ ಮಹಾಕಾವ್ಯವು ಪ್ರಚಲಿತವಾಗಿರುತ್ತದೆ ಅಂತ. ನಾವು ಕೂಡ ನಮ್ಮ ಕೈಲಾದಷ್ಟು ರಾಮಾಯಣವನ್ನು ಪಠಿಸಿ ಪಠಿಸುವುದಲ್ಲದೆ ಅದರಲ್ಲಿರುವ ಹಲವು ಅಂಶಗಳನ್ನು ನಮ್ಮಲ್ಲಿ ಅಳವಡಿಸಿಕೊಳ್ಳುತ್ತಾ ಮತ್ತು ಅದನ್ನು ಅದನ್ನು ಪಾಲನೆಗೆ ಪಾಲನೆ ಮಾಡುತ್ತಾ ಅದನ್ನು ಅನುಸರಿಸುತ್ತಾ ಶ್ರೇಷ್ಠ ವ್ಯಕ್ತಿಗಳಾಗೋಣ ಮತ್ತು ಎಲ್ಲರಿಗೂ ಆದರ್ಶ ವ್ಯಕ್ತಿಗಳಾಗೋಣ ಎನ್ನುತ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನು ನೀಡುತ್ತೇನೆ. ನನ್ನ ತಂಗಿ ರಾಮನ ಬಗ್ಗೆ ಒಂದು ಹಾಡನ್ನು ಹೇಳಿ ನನ್ನ ಭಾಷಣಕ್ಕೆ ಮುಕ್ತಾಯವನ್ನು ಹಾಡುತ್ತಾಳೆ. ಧನ್ಯವಾದ.